ಜನ ಹುಡ್ಕಕ್ ಹೋಗ್ತಾರೆ. ಹಣವಂತವ್ರಿಗೆ ಅಧಿಕಾರ ಜೈಕಾರ ಇದೆ, ನಮ್ಮಂಥವ್ರಿಗೆ ಬಡವ್ರಿಗಿಲ್ಲ. ಇದು ನೋವಾಗಿದೆ. ಇದರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಮುಂದೆ ಏನು 19 ಮಂಗಳವಾರ ಇವತ್ತು PDO ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವನ ಜೊತೆಯಲ್ಲಿ ಜನ ಬರಬಾರ್ದು, ಪೊಲೀಸ್ ಬರಬಾರ್ದು, ನಮ್ಮ ಭ್ರಷ್ಟಾಚಾರ ಏನೋ ಆಚೆ ಬರ್ತದೆ, ಇದು ಇಡೀ ರಾಜ್ಯಕ್ಕೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ತಾವು PDO ಅವರು ಅರ್ಥ ಮಾಡ್ಕೋಬೇಕು. ನಾನು ನಿಮ್ಮ ಮೇಲೆ ವಿರುದ್ಧವಾಗಿ ಬರ್ತಾ ಇಲ್ಲ. ನನಗೆ ಪಂಚಾಯತಿಂದ ಬಂದಿದೆ, ಯಾವುದೋ ಸ್ಕೀಮ್ ಬಗ್ಗೆ 7 ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದೆ. ಮತ್ತೆ ಅದನ್ನು ನಾನು 3 ಪತ್ರಗಳನ್ನು ಕೂಡ ಬರೆದಿದ್ದೀನಿ. ನೀವು ಉದಾಸೀನತೆಯಿಂದ ನಾನು ಬರೆದಂಥ ಪತ್ರಗಳ 98 ಭಾಗ ಕೊಟ್ಟು ಅದರಲ್ಲಿ ಒಂದು ಪದವನ್ನು ಸೇರಿಸಿದ್ದೀರಾ. ಏನೋ ಸರ್ಕಾರ ಯೋಜನೆಗಳ ಬಗ್ಗೆ ನೀವು ಅರಿವು ಮೂಡಿಸ್ಬೇಕಾದ್ರೆ ನಮಗೆ ಅಭ್ಯಂತರ ಏನೂ ಇಲ್ಲ ಅಂತ ಇದ ನೀವು ನ್ಯಾಯ ಕೊಡುವಂಥದ್ದು. ನೀವು ಇವತ್ತು ನಾನು ಕೇಳ್ತೀನಿ, ನೇರವಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಉದ್ಯೋಗ ಖಾತ್ರಿಯಲ್ಲಿ ನೀವು ಎಷ್ಟು ಹಳ್ಳಿಗಳಿಗೆ ಹೋಗಿ ಆ ಉದ್ಯೋಗ ಖಾತ್ರಿಯ ಬಗ್ಗೆ ಅರಿವು ಕೊಟ್ಟಿದ್ದೀರಾ? ಯರ್ಕೋಟೆಯಲ್ಲಿ ಬಂದು ನೀವು ಎಷ್ಟು ಜನಗೆ ನೀವು ಅದರ ಬಗ್ಗೆ ಅರಿವು ಕೊಟ್ಟಿದ್ದೀರಾ? ಎಷ್ಟು ಜನಗೆ ನೀವು ವಲಸೆ ಹೋಗ್ತಾ ಇರುವಂತ ಜನ ನೀವು ತಡೆಗಟ್ಟಿದ್ದೀರಾ? ಬನ್ನಿ, ತೋರ್ಸ್ ಬನ್ನಿ. ಇವತ್ತು ನಾನು ಕೊಟ್ಟಂತ ಸರ್ಕಾರ, ನಾನು ನೇರವಾಗಿ ನಿಮ್ಗೆ ಕೊಟ್ಟಿಲ್ಲ, ನೇರವಾಗಿ ನಿಮಗೆ ಕೊಟ್ಟಿಲ್ಲ. ನನಗೆ ಒಂದು ಗ್ರಾಮದ ಅಭಿವೃದ್ಧಿ ಸೇವೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಕೊಟ್ಟಿಲ್ಲ. ನಾನು ಕೊಟ್ಟಿರುವಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ನಿಮ್ಮ ಪಂಚಾಯತಿಗೆ ಬಂದಿರುವಂಥದ್ದು ಮುಖ್ಯಮಂತ್ರಿಗಳ ಕಚೇರಿಯಿಂದ ಹಂತ ಹಂತವಾಗಿ ಬಂದಿದೆ. ಆ ದಾಖಲೆಗಳ ಬಗ್ಗೆ ನೀವು ಗ್ರಾಮ ಟಿವಿನಲ್ಲಿ ಇಟ್ಟಿದ್ದೀರಾ? ಏನ್ ಆಕ್ಷನ್ ತಗೊಂಡಿದ್ದೀರಾ? ಏನ್ ಉತ್ತರ ಕೊಟ್ಟಿದ್ದೀರಾ? ನೀವು ಎತ್ತು ಕಟ್ತಾ ಇದ್ದೀರಾ? ಯರ್ರಕೋಟೆ ಮಂಜುನಾಥೇ ಒಂದು, ಯರ್ರಕೋಟೆ ಗ್ರಾಮಸ್ಥರು ಒಂದು ಅನ್ನುವಂತ ಕುತಂತ್ರ ಮಾಡ್ತಾ ಇದ್ದೀರಾ. ಇವತ್ತು ಯರ್ರಕೋಟೆಯಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ನೀವು ಅಕ್ರಮ ಮಾಡಿಸ್ತಾ ಇದ್ದೀರಾ. ಇವತ್ತು ವಾಟರ್ ಮ್ಯಾನ್ ಇಟ್ಕೊಂಡು ಪ್ರತಿಯೊಂದು ವಿಚಾರದಲ್ಲೂ ವಾಟರ್ ಮ್ಯಾನ್ ಮುಂದೆ ಇದ್ದಾನೆ. ಪ್ರತಿಯೊಂದು ಉದ್ಯೋಗ ಖಾತ್ರಿ ಬಿಲ್ಗಳು ತೆಗಿಬೇಕಾದ್ರೆ ವಾಟರ್ ಮ್ಯಾನ್ ಬಂದು ಜನ ಹತ್ರ ದುಡ್ಡು ಎತ್ತಿಸ್ತಾ ಇದ್ದಾನೆ. ಇದು ನಿಮ್ ಗಮನಕ್ಕೆ ಬಂದಿಲ್ವಾ? ಫೋಟೋಗಳು ಹೊಡಿಬೇಕಾದ್ರೆ ವಾಟರ್ ಮ್ಯಾನ್ ಮುಖಾಂತರ ಹೊಡಿಸ್ತಾ ಇದ್ದೀರಾ. ನಿಮ್ಗೆ ಚಂದ ವಸೂಲಿ ಆಗ್ಬೇಕಾದ್ರೆ ವಾಟರ್ ಮ್ಯಾನ್ ಮುಖಾಂತರ ಬರ್ತಾ ಇದೆ. ಇದು ಬನ್ನಿ ತನಿಖೆ ಮಾಡಿ. ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಏನು ಹಿಂದೆ ನಿಮ್ಮ ಪಂಚಾಯತಿಯಲ್ಲಿ ದಾಖಲೆ ಇದೆ, ಉದ್ಯೋಗ ಖಾತ್ರಿಯಲ್ಲಿ ಯರ್ಕೋಟೆಯಲ್ಲಿ 40 ಜನದಿಂದ 120 ಜನವರೆಗೂ ಕೆಲಸ ಮಾಡಿದ್ದಾರೆ. ಆವತ್ತಿನ ಜಿಲ್ಲಾಧಿಕಾರಿಗಳು ಯರ್ಕೋಟೆಗೆ 3 ಸಲ ಭೇಟಿ ಕೊಟ್ಟಿದ್ದಾರೆ. ಅವರ ಅನುದಾನದಲ್ಲಿ ಒಂದು ಕಟ್ಟೆ ದುರಸ್ತಿ ಆಗಿದ್ರೆ ಅದನ್ನು ಸರಿಪಡಿಸಿದ್ದಾರೆ. ಮತ್ತೆ ಕೇಂದ್ರ ತಂಡ ವಿಸಿಟ್ ಕೊಟ್ಟಿದೆ ಯರ್ಕೋಟೆಗೆ, ತೆಗೀರಿ, ಇದು ಸತ್ಯನೇ ಇಲ್ವಾ? ಆ ಕೆಲಸ ಮಾಡಿಸಿದ್ದು ನಾನು. ನಂದಕುಮಾರ್ ಸಮ್ಮುಖದಲ್ಲಿ ಏನು ಒಂದು ಅರ್ಜಿ ಬರ್ಸ್ಬಿಟ್ಟು ಅವತ್ತು ಇದ್ದಂತ ನಾರಾಯಣ ಸ್ವಾಮಿ ಅವ್ರನ್ನ PDOಗೆ ಇದು ಜನಗೆ ಕೂಲಿ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಕಟ್ಟೆ ಮೇಲೆ ಸಭೆ ಮಾಡಿ ಅಲ್ಲಿಂದ ಪ್ರಾರಂಭ ಮಾಡಿದ್ದು. ಇಡೀ ಒಂದು ಜಿಲ್ಲೆಗೆ ಅದು ಹೆಸರು ಬಂತು. ಎಲ್ಲೋಯ್ತು ಅವತ್ತು? ಇವತ್ತು ನೀವು ಯಾಕೆ ಮಾಡೋಕ್ಕಾಗ್ಲಿಲ್ಲ? ಇದ್ರ ಬಗ್ಗೆ ಗಮನ ಇಲ್ವಾ ನಿಮ್ಗೆ? ನಾನು ಒಬ್ಬ ಬಡ ಕುಟುಂಬದ ವ್ಯಕ್ತಿ.
ನಾನು ಚಿಕ್ಕ ವಯಸ್ಸಿನ ಒಂದು ಹಳ್ಳಿ ಬಗ್ಗೆ ಕೆಲಸ ಮಾಡಿದ್ದೀನಿ. ಇವತ್ತು ಒಂದು ರಾಜ್ಯ ಮಟ್ಟಕ್ಕೆ ಮಾದರಿಯಾಗಿ ನಾನು ಒಂದು ಹಳ್ಳಿನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಪತ್ರಗಳನ್ನ ಬರೆದಿದ್ದೀನಿ ರೀ. ನೀವು ಆ ಪತ್ರಗಳನ್ನ ಸ್ವಲ್ಪ ಓದಿ. ಇವತ್ತು ಉದಾಹರಣೆ ನಾವು ಕೊಡುವಂಥ ಪತ್ರಗಳಿಗೆ ಬೆಲೆ ಕೊಡೋದನ್ನ ನೋಡಿ. ಫಸ್ಟು ನಾವು ಮಾಡಿದೀವಿ ಒಂದು ತನಿಖೆ ಮಾಡಬೇಕಾಗಿತ್ತು. ಯರ್ಕೋಟೆಯಲ್ಲಿ ಸಭೆ ಕರೆದ್ಬಿಟ್ಟು ಇವರಿಂದ ಸರ್ಕಾರದಿಂದಾನೇ ಬಂದಿದೆಯಾ ಇಲ್ವಾ, ಹೌದಾ ಮಾಡಿದಾನೆ ಇಲ್ವಾ ಅಂತ ಹೇಳ್ಬಿಟ್ಟು ನೀವು ಕೊಡಬೇಕಾಗಿತ್ತು. ನೀವು ಅದು ಸರ್ಕಾರದಿಂದ ಪಂಚಾಯತಿಲಿ ನೀವು ಸ್ಥಳೀಯ ಸರ್ಕಾರ, ನಿಮ್ಗೆ ಅಧಿಕಾರ ಇದೆ. ಅದೇ ಉದ್ಯೋಗ ಖಾತ್ರಿಯಲ್ಲಿ ಯರ್ಕೋಟೆಯಲ್ಲಿ ಎಲ್ಲ ಜನ ಸೇರಿಸ್ಕೊಂಡು ನೀವು ಮಾಡ್ಸಪ್ಪ ಅಂತ ಹೇಳ್ಬೇಕಾಗಿತ್ತು. ನಾವು ಏನಾದರೂ ಕೆಲಸ ಮಾಡಕ್ ಹೋದ್ರೆ ನಮ್ಮ ಕೆಲಸದಲ್ಲಿ ಅಕ್ರಮವಾಗಿ ನಡೆಯುವಂಥ ರೀತಿಯಲ್ಲಿ ನೀವು ನಡ್ಕೊಳ್ತಾ ಇದ್ದೀರಾ. ಇವತ್ತು ನಾನು ಒಂದು ಕೆಲಸ ಮಾಡಿಸ್ದೆ, ಯಾವುದು 100 ವರ್ಷಗಳಲ್ಲಿ ನಮಗೆ ರಸ್ತೆ ಇರಲಿಲ್ಲ. ಅದ್ರ ಬಗ್ಗೆ ಬನ್ನಿ, ಕೆಲಸ ನಡೀತಾ ಇರುವಾಗ ನೀವು ಬನ್ನಿ ನೋಡಿ ಅಂತ ಹೇಳಿದ್ರೆ ಒಂದಿನ ನೀವು ವಿಸಿಟ್ ಮಾಡಿಲ್ಲ. ಏನು ಇನ್ಯಾವ ರೀತಿ ನಾವು ಹೋಗ್ಬೇಕು, ಯಾರಿಗೆ ಹೇಳ್ಬೇಕಾದ್ರಿ ನಮ್ಮ ನ್ಯಾಯನ? ಇವತ್ತು ಮಾಡಿಸ್ತಾ ಇರೋದು ಮುರುಗಮಲ್ಲ ಪಂಚಾಯತಿಯಲ್ಲಿ ಅಕ್ರಮ ನಡಿಬೇಕಾದ್ರೆ, ಏನೋ ಉದ್ಯೋಗ ಖಾತ್ರಿಯಲ್ಲಿ ಅಕ್ರಮ ರೀತಿಯಲ್ಲಿ ಬರಬೇಕಾದ್ರೆ ಮೊದಲನೇ ಹಂತವಾಗಿ ನೀವೇ ಹೊಣೆ. ನಿಮ್ಮ ಸಿಬ್ಬಂದಿ ಎಷ್ಟು ಜನ ಎಷ್ಟು ಕೆಲಸಗಳು ಮಾಡ್ತಾ ಇಲ್ಲ, ಸಂಬಳ ಕೊಡ್ತಾ ಇಲ್ವಾ? ಇವತ್ತು ವಾಟರ್ ಮ್ಯಾನ್ಗಳಿಗೆ ತಿಂಗಳಿಗಾದ್ರೆ ಸಂಬಳ ಕೊಡ್ತಾ ಇಲ್ವಾ? ಇವತ್ತು ಅವರ ಇವತ್ತು ಶೋ ಆಗಿದೆ ಫೋಟೋಸು, ಇದು ಗೊತ್ತಿಲ್ವಾ? ಎಲ್ಲಿ ಬನ್ನಿ ಯರ್ಕೋಟೆಯಲ್ಲಿ ನೀವು ಎಷ್ಟು ಸಭೆ ಮಾಡಿದಿರಾ, ಮುಂದೆ ನಡೀತಿತ್ತಲ್ಲ. ಇವತ್ತು ಕುತಂತ್ರ ಮಾಡಬೇಡಿ. ನಾನು ಕಷ್ಟಪಟ್ಟಿದ್ದೀನಿ, ನಾನು ವಿದ್ಯೆ ಕಳ್ಕೊಂಡಿದ್ದೀನಿ, ನನ್ನ ನೋವು ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಮುಟ್ಟಬೇಕು. ಇದರಿಂದ ನಾನು ಒಬ್ಬನೇ ಆಗಿ ಮಾಡ್ತಾ ಇದ್ದೀನಿ. ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಒಂದನೇದಾಗಿ ಪೊಲೀಸ್, ಎರಡನೇದಾಗಿ ನಮ್ಮ PDO Suresh ಅವರೇ ಕಾರಣ. ನಾನು ಜನ ತಪ್ಪು ಬರೋದಂಥದ್ದು ನೀವೇ ರಾಜಕೀಯ ಮಾಡಿ ತಪ್ಪಿಸ್ತಾ ಇದ್ದೀರಾ.